ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಆಧ್ಯಾತ್ಮಿಕ ಶಕ್ತಿ ಎಂದ್ರೇನು, ಮನುಷ್ಯ ಆಧ್ಯಾತ್ಮಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಆ ಒಂದು ಆಧ್ಯಾತ್ಮಿಕ ಸ್ಥಿತಿಗತಿಗೆ ಭಾಗಿಯಾಗ್ತಾನೆ, ಅಥವಾ ಆ ಮನುಷ್ಯನಲ್ಲಿ ಭಕ್ತಿ ಆಚರಣೆ ಮಾಡೋದಾಗಿರ್ಬೋದು, ಜ್ಞಾನ ಸಂಪಾದನೆ ಆಗಿರ್ಬೋದು, ಯೋಗ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಆ ಮನುಷ್ಯ ಯಾವಾಗ ಸಾಕ್ತಾನೆ, ಆಧ್ಯಾತ್ಮಿಕ ಶಕ್ತಿ ಅಂದ್ರೆ ಏನು, ಮನುಷ್ಯನಿಗೆ ಯಾವಾಗ ಲಭ್ಯ ಆಗುತ್ತೆ, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಏಕೆಂದ್ರೆ ಜೀವನದಲ್ಲಿ ಪರಿವರ್ತನೆ ಎಂಬತಕ್ಕಂಥದ್ದು ಆಗ್ತಾ ಇದೆ. ಭಕ್ತಿ ಮಾರ್ಗದಿಂದ ಇರ್ತಕ್ಕಂಥವ್ರು ಸಾಂಸಾರಿಕ ಮಾರ್ಗದಲ್ಲಿ ಬರ್ತಕ್ಕಂಥದ್ದು, ಸಾಂಸಾರಿಕ ಮಾರ್ಗದಲ್ಲಿ ಇರ್ತಕ್ಕಂಥವ್ರು ಭಕ್ತಿ ಮಾರ್ಗಕ್ಕೆ ಬರ್ತಕ್ಕಂಥದ್ದು, ಅಥವಾ ಸನ್ಯಾಸತ್ವವನ್ನು ಸ್ವೀಕರಿಸ್ತಕ್ಕಂಥದ್ದು, ಮೋಕ್ಷ ಇತ್ಯಾದಿಯನ್ನು ಪಡಿಬೇಕು ಎಂಬತಕ್ಕಂಥ ಇಚ್ಛೆಯಿಂದ ಬರ್ತಕ್ಕಂಥದ್ದು. ಈ ರೀತಿ ಇದ್ದಾಗ ಏನಾಗುತ್ತೆ, ಅವರ ಕುಟುಂಬ ವರ್ಗದಲ್ಲಿ ಮನಸ್ತಾಪಗಳು ಆಗ್ತಾವೆ, ಕಲಹಗಳು ಕೂಡ ಆಗ್ತಾವೆ, ಬಾಂಧವ್ಯದಲ್ಲಿ ವ್ಯತ್ಯಾಸವಾಗಿ ಹಾನಿಯು ಕೂಡ ಲಭ್ಯ ಆಗ್ತಾವೆ, ಗಲಾಟೆ ಘರ್ಷಣೆಗೂ ಕೂಡ ಕಾರಣ ಆಗುತ್ತೆ. ಹೀಗಿದ್ದು ಕೂಡ ವಿಷಯಗಳನ್ನ ಅರಿತಕ್ಕಂಥದ್ದು ಅಗತ್ಯ. ಈ ಭೂಮಂಡಲದಲ್ಲಿ ನಾವು ಎಷ್ಟು ದೇಹಗಳೆಲ್ಲವನ್ನು ಕೂಡ ನೋಡ್ತೇವೆ, ಇವೆಲ್ಲ ಎನರ್ಜಿ, ಒಂದು ಶಕ್ತಿ. ಈ ಒಂದು ಶಕ್ತಿಯ ಕಾರಣದಿಂದ ಆ ದೇಹ ಎರಡು ಕಾಲಲ್ಲಿ ಚಲಿಸ್ತಕ್ಕಂಥದ್ದು, ಎರಡು ಕಣ್ಣಲ್ಲಿ ನೋಡ್ತಕ್ಕಂಥದ್ದು, ಉಸಿರಾಡ್ತಕ್ಕಂಥದ್ದು, ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಈ ಒಂದು ಶಕ್ತಿ ಇರೋ ಕಾರಣ ಇದಕ್ಕೆ ಒಂದು ಈ ದೇಹದ ಕವಚ ಅಷ್ಟೇ. ಇದು ದೇಹದ ರೂಪ ಭೌತಿಕವಾಗಿ ಏನ್ ಕಾಣುತ್ತೆ, ಇದು ಕವಚ ಅಷ್ಟೇ. ಈಗ ಪ್ರತಿಯೊಬ್ಬರಿಗೂ ಕೂಡ ನಾನೊಂದು ಎನರ್ಜಿ ಅಂತ ಗೊತ್ತು, ನಾನೊಂದು ಶಕ್ತಿ ಅಂತಕ್ಕಂಥದ್ದು ಗೊತ್ತು. ಹಾಗಿದ್ದಾಗ ಅವರವ್ರ ಮೂಲ ಶಕ್ತಿಯನ್ನ, ಅವರ ಮೂಲ ಸ್ಥಿತಿಯನ್ನ ಅವರು ಪಡ್ಕೊಳ್ಳಲು ಹೊರಟಂತಹ ಸಂದರ್ಭದಲ್ಲಿ, ಅದು ಸತಿಪತಿಗಳಾಗಿರ್ಬೋದು, ತಂದೆ ತಾಯಿಗಳಾಗಿರ್ಬೋದು, ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಅವರಿಗೆ ಅವಕಾಶವನ್ನು ಅವಶ್ಯವಾಗಿ ಕೊಡಬೇಕು. ಜೊತೆಗೆ ಶಾಸ್ತ್ರ ಹೇಳುತ್ತೆ, ಎಲ್ಲ ರೀತಿಯಾದಂಥ ಜವಾಬ್ದಾರಿಗಳನ್ನ ಪೂರ್ಣಗೊಳಿಸಿದ ನಂತರ ಮೋಕ್ಷ ಸಾಧನೆಗೆ ಅಥವಾ ಧ್ಯಾನ ಜ್ಞಾನಾಭ್ಯಾಸಕ್ಕೆ ನೀನು ತೊಡಗಬೇಕು. ಜವಾಬ್ದಾರಿಗಳಿದ್ದಂತಹ ಪಕ್ಷದಲ್ಲಿ ಕುಟುಂಬ ವರ್ಗದಲ್ಲಿ ಯಾರೊಬ್ಬರು ಕೂಡ ಒಬ್ಬರು ಅನುಮತಿಯನ್ನು ಕೊಡದಿದ್ರು ಕೂಡ ನೀನು ಆಧ್ಯಾತ್ಮಿಕ ವಿಭಾಗದಲ್ಲಿ ಅಥವಾ ಆಧ್ಯಾತ್ಮಿಕ ಪಯಣದಲ್ಲಿ ನೀನು ಮುಂದುವರಿಯೋದಕ್ಕೆ ಯೋಗ್ಯ ಅಲ್ಲ, ಯಾವ ಗುರು ಕೂಡ ನಿನ್ನನ್ನು ಸ್ವೀಕರಿಸೋದಿಲ್ಲ. ಕುಟುಂಬ ವರ್ಗದ ಸಂಪೂರ್ಣ ಬೆಂಬಲ ಮತ್ತು ಸಹಕಾರ ಮತ್ತು ಒಪ್ಪಿಗೆ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಆಧ್ಯಾತ್ಮಿಕ ಜ್ಞಾನವನ್ನು ಪಡೆದು ಧ್ಯಾನಾಭ್ಯಾಸವನ್ನು ಮಾಡಿ ಕಲ್ಯಾಣವನ್ನು ಮಾಡಿಕೊಳ್ಳಲು ಸಹಾಯ ಆಗತ್ತೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ಒಂದು ಎನರ್ಜಿ ಆಗಿರುವ ಕಾರಣದಿಂದ ಆ ಮನುಷ್ಯ ತನ್ನ ಮೂಲ ಸ್ವರೂಪವನ್ನ ನಾನು ಕಂಡ್ಕೊಳ್ತೇನೆ, ನಾನು ನೋಡ್ತೇನೆ, ನನಗದು ಬೇಕು ಅಂತ ಆಯ್ಕೆಯನ್ನು ಮಾಡ್ಕೊಳ್ತಾನೆ ಅಂದ್ರೆ ಆ ಮನುಷ್ಯ ಈ ಭೂಮಂಡಲದಲ್ಲಿದ್ದಂತಹ ಪ್ರಾಣಿ, ಪಕ್ಷಿ, ಜೀವ, ಜಂತು, ಮನುಷ್ಯ ಇತ್ಯಾದಿ ಎಲ್ಲಾ ರೂಪದಲ್ಲೂ ಕೂಡ ಹುಟ್ಟಿ ಆ ಜೀವನ ಹೇಗಿರುತ್ತೆ ಅದರ ಅನುಭವ ಎಲ್ಲ ಪಡ್ಕೊಂಡು ಮುಗ್ದೋಗ್ಬಿಟ್ಟಿರುತ್ತೆ. ಹಾಗಾಗಿ ಅದರ ಮೂಲ ಸ್ವರೂಪವನ್ನ ಪಡೆದುಕೊಳ್ಳುವ ನಿಮಿತ್ತ ಯೋಗಾಭ್ಯಾಸಕ್ಕೆ ತೊಡಗ್ತಕ್ಕಂಥದ್ದು, ಧ್ಯಾನಾಭ್ಯಾಸಕ್ಕೆ ತೊಡಗ್ತಕ್ಕಂಥದ್ದು, ಜ್ಞಾನಾಭ್ಯಾಸವನ್ನು ಮಾಡ್ತಕ್ಕಂಥದ್ದು, ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥದ್ದು, ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಇದು ಸಹಜ. ಹೀಗಿದ್ದಾಗ ಯಾರು ಬದಲಾಗ್ತಾರೆ? ಓ ಸನ್ಯಾಸಿ ಐತಿಯಾ, ಆಗಾಗ್ತೀಯಾ, ಈಗ ಈಗಿನ ಕಾಲಕ್ಕೆ ಬೇಕಾ, ಇಲ್ಲಿ ಯಾರು ಮರ್ಯಾದೆ ಕೊಡೋದಿಲ್ಲ, ಯಾರು ಬೆಲೆ ಕೊಡೋದಿಲ್ಲ, ಈಗಿನ ಕಾಲದ ಮಾಡರ್ನ್ ಯುಗ ಹೇಗಿದೆ, ಹೀಗಿರ್ಬೇಕು ಹಾಗಿರ್ಬೇಕು ಅಂತ ಎಷ್ಟು ಕುಟುಂಬಗಳಲ್ಲಿ ಹೆಣ್ಮಕ್ಳನ್ನು ಹೇಳ್ತಾರೆ, ಗಂಡ್ಮಕ್ಳನ್ನು ಹೇಳ್ತಾರೆ. ಆ ರೀತಿಯಾಗಿ ಏನಾದ್ರು ಆಚರಣೆ ಮಾಡ್ತಕ್ಕಂಥವ್ರು ಇದ್ದಂಥ ಪಕ್ಷದಲ್ಲಿ ಹೆಂಗಸರಿದ್ದಾಗೆ ಗಂಡ್ಮಕ್ಳು ಆ ರೀತಿಯಾಗಿದ್ದ ಶಾಂತವಾಗಿರ್ತಾರೆ. ಅವರಲ್ಲಿ ಸಂಗೀತ ಇರುತ್ತೆ, ಕಲೆ ಇರುತ್ತೆ, ಇತ್ಯಾದಿ ಚಟುವಟಿಕೆಗಳು ಕೂಡ ಇರ್ತವೆ. ಗಲಾಟೆ ಘರ್ಷಣೆಗೆ ಹೋಗೋದಿಲ್ಲ. ಯಾರಾದ್ರೂ ಒಂದು ಬೈದ್ರು ಕೂಡ ಏನಾದ್ರೂ ಒಂದು ಬೈಸ್ಕೊಂಡು ಸುಮ್ಮನೆ ಆಗ್ತಾರೆ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅವರು? ಆಧ್ಯಾತ್ಮಿಕ ಪಥದಲ್ಲಿ ಸಾಕ್ತಾ ಇರ್ತಾರೆ. ಅವರ ಮೂಲ ಸ್ಥಿತಿಯನ್ನು ಪಡ್ಕೊಳ್ಳುವ ನಿಮಿತ್ತ ಕಾರ್ಯವನ್ನು ಕೂಡ ಮಾಡ್ತಾ ಇರ್ತಾರೆ. ಹೀಗಿದ್ದಾಗ ಅವರನ್ನ ಆಡ್ಕೊಳ್ತಕ್ಕಂಥದ್ದು, ತೆಗಳ್ತಕ್ಕಂಥದ್ದು ಕೂಡ ಆಗತ್ತೆ. ಆದ್ರೆ ಇದು ಆ ರೀತಿಯಾಗಿ ಸರಿಯಲ್ಲ. ಬದಲಿಗೆ ಈ ಒಂದು ದೈವಿಕ ಸ್ಥಿತಿ ಏನಿದೆ ಅದನ್ನ ನಾನು ಪಡ್ಕೋತೀನಿ ಅಂತ ಅಂದಾಗ ಮುಕ್ತ ಅವಕಾಶಗಳನ್ನ ಅವಶ್ಯವಾಗಿ ನೀಡಬೇಕು. ಯಾಕೆಂದ್ರೆ ಯಾರೇ ಹುಟ್ಟಿದ್ರು ಕೂಡ ಅವರು ಅವನತಿಯನ್ನೇ ಹೊಂದುತ್ತಾರೆ. ಅವನತಿ ಅಂದ್ರೆ ಏನು? ಮುಕ್ತಾಯ ಆಗೇ ಆಗತ್ತೆ ಜೀವನದಲ್ಲಿ. ಬದುಕಿದ್ದಾಗ ಮನುಷ್ಯ ದೇಹಕ್ಕೆ ಸಂಬಂಧಪಟ್ಟಂತೆ ಏನು ಆಚರಣೆಗಳಿರ್ತಾವೆ ಅದನ್ನು ಮುಕ್ತಾಯ ಆದ ನಂತರ ಅವಶ್ಯವಾಗಿ ಆಧ್ಯಾತ್ಮಿಕ ಕಲ್ಯಾಣವನ್ನ ಮಾಡ್ಕೋಬೇಕು. ಇಲ್ಲಿ ಆಧ್ಯಾತ್ಮಿಕ ಅಂದ್ರೆ ಬೇರೆ ಏನಲ್ಲ, ತನ್ನನ್ನ ತಾನು ಕಂಡುಕೊಳ್ತಕ್ಕಂಥ ವಿಧಾನಕ್ಕೆ ಪರಿಕರಗಳನ್ನ ಪಾಲನೆ ಪೋಷಣೆಯನ್ನ ಮಾಡ್ತಕ್ಕಂಥದ್ದು. ಪರಿಕರಗಳು, ಸಾಧನಗಳು ಯಾವುದು? ಭಕ್ತಿ ಆಗಿರ್ಬೋದು, ಯೋಗ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಜ್ಞಾನ ಸಂಪಾದನೆ ಆಗಿರ್ಬೋದು. ಈ ಒಂದು ನಾಲ್ಕು ಅಂಶಗಳನ್ನು ಕೂಡ ತಗೊಂಡು ಅದರಂತೆ ನಡೆದು ಅದರಲ್ಲಿ ಯಶಸ್ಸನ್ನ ಪಡೆತಕ್ಕಂಥ ವಿಧಾನ ಇದು ಆಧ್ಯಾತ್ಮಿಕ ಜ್ಞಾನ. ಆಧ್ಯಾತ್ಮಿಕ ಜ್ಞಾನ ಕಣ್ಣಿಗೆ ಕಾಣ್ತಾ ಇಲ್ಲ, ಆದ್ರೆ ಅಸ್ತಿತ್ವದಲ್ಲಿದೆ. ಅದನ್ನು ಪಡ್ಕೊಳ್ತಕ್ಕಂತಹ ಯೋಜಿತ ರೂಪುರೇಖೆಯೇ ಈ ಆಧ್ಯಾತ್ಮಿಕ ಸ್ಥಿತಿ ಆಗಿದೆ. ಇದರಲ್ಲಿ ಸಕಾರಾತ್ಮಕ ಮಾತ್ರ, ನಕಾರಾತ್ಮಕ ಅಂಶ ಇಲ್ಲವೇ ಇಲ್ಲ. ಇದಕ್ಕೆ ಆಧ್ಯಾತ್ಮಿಕ ಅಂತ ಕರೆಯಲಾಗುತ್ತೆ. ಯಾವೊಬ್ಬ ಮನುಷ್ಯನಿಗೆ ಯಾವಾಗ ಲಭ್ಯ ಆಗತ್ತೆ ಅಂದ್ರೆ, ನಾನು ಮೊದಲೇ ಹೇಳಿದಂತೆ ಎಲ್ಲಾ ರೀತಿಯಾದಂಥ ಜೀವಜಂತುಗಳ ಅನುಭವವನ್ನ ಪಡೆದು ಲೆಕ್ಕಾಚಾರಗಳನ್ನ ಮುಗಿಸಿ ಯಾರಿಗಾದ್ರು ತೊಂದರೆ ಕೊಟ್ಟಿದ್ರೆ, ಯಾರಿಂದನಾದ್ರೂ ತೊಂದರೆಯನ್ನ ಅನುಭವಿಸಿದ್ರೆ ಅದೆಲ್ಲ ಕೂಡ ಸೇಡ್ ತೀರ್ಸ್ಕೋತಾರೆ, ಲೆಕ್ಕಾಚಾರ ಮಾಡ್ಕೋತಾರೆ, ಅಥವಾ ಕಷ್ಟಕಾರ್ಪಣ್ಯಗಳಿಗೆ ಗುರಿಯಾಗ್ತಾರೆ. ಅನುಕೂಲವನ್ನು ಮಾಡಿದ್ರೆ ಅವರಿಂದ ಸಹಾಯವನ್ನು ಪಡೀತಾರೆ, ಶುಭವಾಗಿಯೂ ಕೂಡ ಇರ್ತಾರೆ, ಆನಂದಪೂರ್ಣವಾಗಿಯೂ ಕೂಡ ಇರ್ತಾರೆ. ಈ ರೀತಿಯಾಗಿ ಎಲ್ಲಾ ರೀತಿಯಾದಂಥ ಕರ್ಮದ ಲೆಕ್ಕಾಚಾರಗಳನ್ನ ಮುಗಿಸ್ಕೊಂಡಿರ್ತಾರೆ. ಮುಗಿಸ್ಕೊಂಡ ನಂತರ ಅವ್ರಿಗೆ ಉಳಿತಕ್ಕಂಥದ್ದೇ ಒಂದು ತನ್ನ ಮೂಲ ಸ್ವರೂಪ, ಮೂಲ ಸ್ಥಿತಿಯನ್ನ ತಿಳಿತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಅವರು ಅವಶ್ಯವಾಗಿ ಆಧ್ಯಾತ್ಮಿಕ ವಿಭಾಗಕ್ಕೆ ಸಾಕ್ತಕ್ಕಂಥದ್ದಿರುತ್ತೆ. ಆಗ ಯಾವಾಗಲಾದ್ರೂ ಸರಿಯೇ ಅವರು ಜಾಗೃತ ಆಗ್ಬೋದು. ಯಾವಾಗಲಾದ್ರೂ ಯಾವ ವಯಸ್ಸಿನಲ್ಲಾದ್ರೂ ಸರಿ, ಅದು ಚಿಕ್ಕ ಮಕ್ಕಳ ವಯಸ್ಸಾಗಿರ್ಬೋದು, ದೊಡ್ಡದಾಗಿರ್ಬೋದು, ಬಾಲ್ಯಾವಸ್ಥೆ, ಯೌವನಾವಸ್ಥೆ, ಪ್ರೌಢಾವಸ್ಥೆ ಇತ್ಯಾದಿ ಯಾವುದೇ ಅವಸ್ಥೆಗಳಲ್ಲೂ ಕೂಡ ಅವರಿಗೆ ಜಾಗೃತಿ ಆಗ್ತಕ್ಕಂಥದ್ದು ಆಗುತ್ತೆ. ಮನುಷ್ಯನಿಗೆ ಯಾವಾಗ ಲಭ್ಯ ಆಗುತ್ತೆ ಅದು ಹೇಳಿಕ್ ಬರೋದಿಲ್ಲ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಎಷ್ಟೋ ಜನ ಸಂಸಾರದಲ್ಲಿ ಆಸಕ್ತಿ ಇರಲ್ಲ, ತಂದೆ ತಾಯಿಗಳ ಜೊತೆ ಬದುಕಲಿಕ್ಕೆ ಆಸಕ್ತಿ ಇರೋದಿಲ್ಲ, ಅಥವಾ ಅಕ್ಕ ತಂಗಿಯರೊಂದಿಗೆ ಅಣ್ಣ ತಮ್ಮಂದರೊಂದಿಗೆ ಬದುಕಲಿಕ್ಕೆ ಆಸಕ್ತಿ ಇಲ್ಲ, ವ್ಯವಹಾರಗಳಿಲ್ಲ, ಎಲ್ಲ ಕಲೆ ಚಟುವಟಿಕೆ ಇತ್ಯಾದಿ ಎಲ್ಲ ವಿಭಾಗದ ನಡೆನುಡಿ ಕೂಡ ಆ ಮನುಷ್ಯನಲ್ಲಿ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಆ ವಿಚಾರದಲ್ಲಿ ನಿರಾಸಕ್ತಿಯನ್ನು ತೋರಿಸ್ತಕ್ಕಂಥದ್ದು, ನಿರುತ್ಸಾಹ ಅಂತ ವಿಷಯಗಳಲ್ಲಿ ಇರ್ತಕ್ಕಂಥದ್ದು. ಇದೇನಾಗುತ್ತೆ ಅಂದ್ರೆ ಜೀವಾತ್ಮ ತನ್ನ ಮೂಲ ಸ್ಥಿತಿಗೆ ಸಂಬಂಧಪಟ್ಟಂತೆ ಆಂತರಿಕವಾಗಿ ಬದಲಾಗ್ಬಿಟ್ಟಿರುತ್ತೆ. ಹಾಗಾಗಿ ಭೂಮಂಡಲದಲ್ಲಿ ನಡೀತಕ್ಕಂಥ ವಿಷಯಗಳಿಗೆ ಅನುಗುಣವಾಗಿ ಅದು ನಡೆದುಕೊಳ್ಳಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಅದರಲ್ಲಿ ಯಾವಾಗ ಲಭ್ಯ ಆಗುತ್ತೆ ಅಂದ್ರೆ ಜೀವಾತ್ಮಕ್ಕೆ ಗೊತ್ತಿರುತ್ತೆ, ಇದು ಒಂದು ಸಮಯ ಆಯ್ತು, ಸ್ಥಾನಪಲ್ಲಟ ಆಗ್ತಾ ಇದೆ, ಈ ದೇಹದ ಸ್ಥಿತಿಯಿಂದ ಆತ್ಮದ ಸ್ಥಿತಿಗೆ ಸಂಬಂಧಪಟ್ಟಂತೆ ಸ್ಥಾನಪಲ್ಲಟ ಆಗ್ತಾ ಇದೆ. ಹಾಗಾಗಿ ನಾನು ಆಧ್ಯಾತ್ಮಿಕ ವಿಭಾಗದಲ್ಲಿ ಸಾಗ್ಬೇಕಂದ್ರೆ ತನ್ನ ಮೂಲ ಊರ್ಜೆ ಏನಿರುತ್ತೆ, ಅಸ್ತಿತ್ವ ಏನಿರುತ್ತೆ, ಅದ ಕಡೆಗೆ ನಾನು ಸಾಗ್ಬೇಕು ಎಂಬತಕ್ಕಂಥ ನಿಶ್ಚಯದೊಂದಿಗೆ ಆಗ ಮಾತ್ರ ಸಾಗುತ್ತೆ. ಆಗ್ಲೇ ಯಾರಿಗಾದ್ರೂ ಹುಟ್ಟಾಗ್ನಿಂದ ಭಕ್ತಿ ಆಚರಣೆ ಮಾಡಿರೋದಿಲ್ಲ, ದೇವರನ್ನ ಪೂಜೆ ಮಾಡಕ್ ಹೋಗ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ದೇವಸ್ಥಾನದ ಕಾರ್ಯಗಳಿಗೆ ಹೋಗ್ತಾರೆ. ಇನ್ನೊಂದು, ಅವರೇ ಇಷ್ಟಪಟ್ಟು ಹೋಗದಿದ್ದಂತಹ ಪಕ್ಷದಲ್ಲೂ ಅವರ ಜನ್ಮದ ಸಮಯ ಎಂಬತಕ್ಕಂಥದ್ದು ಏನಿದೆ ಆಧ್ಯಾತ್ಮಿಕವಾಗಿ ಮುಂದುವರಿಬೇಕು ಅಂತ ಬಂದಿರುತ್ತೆ. ಆಗ ಭಗವಂತ ಏನ್ ಮಾಡ್ತಾನೆ, ಆಧ್ಯಾತ್ಮಿಕವಾಗಿ ಸಾಕ್ತಾ ಇರ್ತಕ್ಕಂಥ ಜನರ ಸ್ನೇಹವನ್ನು ಮಾಡಿಸ್ತಕ್ಕಂಥದ್ದು, ಅವರೊಂದಿಗೆ ಒಡನಾಟವನ್ನ ನೀಡ್ತಕ್ಕಂಥದ್ದು, ದೇವಾಲಯಗಳಿಗೆ ಹೋಗ್ತಕ್ಕಂಥದ್ದು, ದೈವಿಕ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ನಂತರದಲ್ಲಿ ಆ ಮನುಷ್ಯನಿಗೆ ಅದರಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ಹಾಗಾಗಿ ಯಾರಿಗೆ ಯಾವೊಂದು ಸಮಯಕ್ಕೆ ಜಾಗರಣೆ ಎಂಬತಕ್ಕಂಥದ್ದಿದೆ ಅದನ್ನ ಸ್ವೀಕರಿಸಿ ನಡೀಲಿಕ್ಕೆ ಜೀವಾತ್ಮ ಕೂಡ ಒಪ್ಕೊಂಡು ಬಂದಿರುತ್ತೆ. ಆ ಸಂದರ್ಭದಲ್ಲಿ ಆಧ್ಯಾತ್ಮಿಕ ಅನುಕೂಲ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ ಮತ್ತು ಆಧ್ಯಾತ್ಮಿಕ ಜಾಗೃತಿ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ಇದರಲ್ಲಿ ಬೇರೆ ಏನಿಲ್ಲ, ತನ್ನ ಮೂಲ ಸ್ವರೂಪವನ್ನ ಪಡೆತಕ್ಕಂಥದ್ದು. ಇದೇ ದೊಡ್ಡ ಕ್ಲಿಷ್ಟಕರ ಸಂಗತಿ. ಏಕೆಂದ್ರೆ ಯಾವುದೇ ಒಂದು ಕೋಲನ್ನ ನಿಲ್ಸಿದ್ರು ಕೂಡ ಅದು ನೇರವಾಗಿ ನಿಂತ್ಕೊಳ್ಳೋದಿಲ್ಲ, ಬಿದ್ದುಬಿಡುತ್ತೆ ಹೀಗೆ ಗಾಳಿ ಬೀಸಿದಾಗ. ಆದ್ರೆ ಮನುಷ್ಯನಿಗಿರೋದು ಎರಡೇ ಕಾಲು, ಅವನು ಕೂಡ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಬಿದ್ದೋಗ್ಬೇಕು, ನಡಿಬಾರ್ದು. ಎರಡೇ ಕಾಲಿದೆ, ಆಧಾರ ಇಲ್ವಲ್ಲ. ಮೂರಾದ್ರೆ ಆಟೋ ತರ ಹೀಗೇನೋ ಹೋಗುತ್ತೆ ಅಂತ ಅನ್ಬೋದು, ಅದು ಬಿದ್ದೋಗ್ಬೇಕು ಹೇಳ್ಬೇಕಂದ್ರೆ. ಒಟ್ಟಿಗೇನೋ ಗುರುತ್ವಾಕರ್ಷಣ ಬಲ ಇದೆ, ಅದಕ್ಕೋಸ್ಕರ ಮನುಷ್ಯ ಎರಡು ಕಾಲಲ್ಲಿ ನಡೀತಾ ಮಾಡಿದ. ಆದ್ರೆ ಈ ಮನುಷ್ಯನ ಅಸ್ತಿತ್ವ ಇದೇ ಸತ್ಯ ಅಲ್ಲ. ಮನುಷ್ಯನ ಅಸ್ತಿತ್ವ ನಿಜ ಅಸ್ತಿತ್ವ, ಸಕಾರಾತ್ಮಕ ಸ್ವರೂಪ, ಸಕಾರಾತ್ಮಕ ಶಕ್ತಿ. ಹಾಗಾಗಿ ಯಾವ ವಯಸ್ಸಿಗೆ ಇಂಥ ಸಂದರ್ಭಗಳು ಉಂಟಾಗ್ತವೆ, ಆ ಸಂದರ್ಭದಲ್ಲಿ ಅವಶ್ಯವಾಗಿ ಮನುಷ್ಯರು ಜಾಗೃತಿಯನ್ನ ಮಾಡ್ಕೋಬೇಕಾಗತ್ತೆ. ಆ ಮನುಷ್ಯ ಬಯಸಿದ್ರು ಬಯಸ್ತಿದ್ರು ಕೂಡ ಆಧ್ಯಾತ್ಮಿಕ ಪ್ರಗತಿ ಅಥವಾ ಜ್ಞಾನ ಆ ಸಂದರ್ಭಕ್ಕೆ ಲಭ್ಯ ಆಗುತ್ತೆ ಮತ್ತು ಬದಲಾವಣೆ ಎಂಬತಕ್ಕಂಥದ್ದು ಆಗುತ್ತೆ. ಇದನ್ನು ಗಮನಿಸ್ಬೋದು. ಈ ತರ ಆದಂತಹ ಪಕ್ಷದಲ್ಲಿ ನೀವು ಹೊಂದಾಣಿಕೆಯನ್ನ ಮಾಡ್ಕೊಳ್ತಕ್ಕಂಥದ್ದು, ಒಂದು ಸಹಕಾರವನ್ನ ನೀಡ್ತಕ್ಕಂಥದ್ದು, ಇಂಥ ಕಾರ್ಯವನ್ನು ಮಾಡಿ. ಯಾಕೆಂದ್ರೆ ಉತ್ತಮ ಆಯ್ಕೆ ಅದು. ಯಾರು ಒಪ್ಪೋದಿಲ್ಲ. ಆ ಭೂಮಂಡಲದ ಜೀವನ ಏನಿರುತ್ತೆ ಅದನ್ನೆಲ್ಲ ನೀನ್ ಮಾಡ್ಕೊಂಡು ಹೋಗು, ಅದನ್ ಬಿಟ್ಟು ಬೇರೆ ಅದ್ಯಾಕೆ ನಿನ್ಗೆ ಈಗ ಈ ವಯಸ್ಸಿಗೆ ಯಾಕೆ ಸನ್ಯಾಸತ್ವ, ಈ ವಯಸ್ಸಿಗೆ ಯಾಕೆ ಹಾಗೆ ಹೀಗೆ ಅಂತ ಅಂತಾರೆ. ಆದ್ರೂ ಕೂಡ ಅವರ ಮೂಲ ಸ್ವರೂಪದ ಸ್ಥಿತಿಗೆ ಸಂಬಂಧಪಟ್ಟಂತೆ ಅವರ ಆಚರಣೆಯನ್ನ ಮಾಡೋದ್ರಲ್ಲಿ ತಪ್ಪಿಲ್ಲ. ಹೀಗೆ ಆ ಮನುಷ್ಯನ ಕರ್ಮಾನುಸಾರವಾಗಿ ಜೊತೆ ಜೊತೆಗೆ ಆ ಜೀವಾತ್ಮ ಎಲ್ಲಾ ಜನ್ಮಗಳಲ್ಲೂ ಕೂಡ ಅನುಭವಗಳನ್ನ ಏನ್ ಪಡ್ಕೊಂಡು ಬಂದಿರುತ್ತೆ, ಯಾವ್ಯಾವ ಜನ್ಮದಲ್ಲಿ ಹೇಗೆ ಹೇಗಿರುತ್ತೆ ಅಂತ ಒಂದು ಅನುಭವ ಯಾತ್ರೆಯನ್ನು ಮಾಡ್ಕೊಂಡು ಬಂದಿರುತ್ತೆ. ಆ ಯಾತ್ರೆ ಮುಗಿದಂಥ ಸಂದರ್ಭದಲ್ಲಿ ಅದು ಆಧ್ಯಾತ್ಮಿಕ ಪಥದಲ್ಲಿ ಸಾಕ್ತಕ್ಕಂಥದ್ದಾಗುತ್ತೆ. ಯಾಕೆಂದ್ರೆ ಸಾಕು, ಇನ್ನು ನನಗೆ ಈ ರೀತಿಯಾಗಿ ನಡೆದು ನುಡಿದು ಎಲ್ಲ ನೋಡಿ ಮಾಡಿ ಸಾಕಾಗಿದೆ, ಇನ್ನೇನು ಇದರ ಅನುಭವ ನನಗೆ ಬೇಕಾಗಿಲ್ಲ, ಒಂದು ರೀತಿಯಾಗಿ ಆಯ್ತು. ನಾನು ನೆಕ್ಸ್ಟ್ ಇನ್ನೊಂದು ಬ್ರಹ್ಮಾಂಡಕ್ಕೆ ಹೋಗ್ತೇನೆ, ಅಲ್ಲಿ ಹೇಗಿರುತ್ತೆ ಅದನ್ನ ನಾನು ನೋಡ್ತೇನೆ. ಹಾಗಾಗಿ ನನ್ನ ಸ್ಥಾನ ಪಲ್ಲಟ ಆಗ್ಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಏನು, ಆ ಸ್ಥಾನ ಪಲ್ಲಟ ಆಗ್ಬೇಕು ಅಂದ್ರೆ ಮುಖ್ಯ ಊರ್ಜೆ ಎಂತಕ್ಕಂಥದ್ದು ಅದಕ್ಕೆ ಲಭ್ಯ ಆಗ್ಬೇಕು. ಆಧ್ಯಾತ್ಮಿಕ ಊರ್ಜೆನೇ ಅದು. ಆಧ್ಯಾತ್ಮಿಕದ ಮೂಲ ಸ್ವರೂಪದ ಊರ್ಜೆಯಿಂದಾನೇ ಇನ್ನೊಂದು ಬ್ರಹ್ಮಾಂಡಕ್ಕೆ ಹೋಗ್ಲಿಕ್ಕೆ ಸಾಧ್ಯ. ಅಲ್ಲಿ ಹೋಗಿ ತನಗೆ ಬೇಕಾದಂತ ಇಷ್ಟದ ಅನುಭವಗಳನ್ನ ಪಡೀಲಿಕ್ಕೆ ಸಾಧ್ಯ. ಹಾಗಿದ್ದಾಗ ಏನು ಜೀವಾತ್ಮ ಆತ್ಮ ಏನು ಅವನತಿಯನ್ನು ಹೊಂದೋದಿಲ್ಲ, ಪರಿವರ್ತನೆ ಆಗುತ್ತೆ. ಎಲ್ಲಿದ್ದಿದ್ದು ನಾಳೆ ಇನ್ನೊಂದು ಕಡೆಗೆ, ಹೀಗೆ ಪರಿವರ್ತಿತವಾಗ್ತಾನೆ ಇರ್ತವೆ. ಪ್ರತಿಯೊಬ್ರು ಕೂಡ ಅಷ್ಟೇ, ಯಾರು ಏನು ಶಾಶ್ವತ ಎಂಬತಕ್ಕಂಥದ್ದು ಇರೋದಿಲ್ಲ. ಹಾಗಾಗಿ ಆಧ್ಯಾತ್ಮಿಕ ಅಂದ್ರೆ ಏನು ಅಂದ್ರೆ ತಮ್ಮ ಮೂಲ ಸ್ವರೂಪವನ್ನು ತಿಳಿತಕ್ಕಂಥದ್ದು. ಆಧ್ಯಾತ್ಮಿಕ ಯಾವಾಗ ಲಭ್ಯ ಆಗುತ್ತೆ ಅಂದ್ರೆ ಜೀವಾತ್ಮಕ್ಕೆ ಈ ಮನುಷ್ಯ ಜೀವನ ಸಾಕು ಅನ್ನಿಸ್ದಾಗ ಆಗ ಮಾತ್ರ ಅಂತಹ ವಿಭಾಗಗಳು ತೆರೆದುಕೊಳ್ತವೆ. ಭಕ್ತಿ ಆಚರಣೆ, ಯೋಗ, ಧ್ಯಾನ ಇತ್ಯಾದಿ ತೆರೆದುಕೊಳ್ತವೆ ಎಂಬತಕ್ಕಂಥ ಅಂಶವನ್ನ ಗಮನಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇರೋ ಪಕ್ಷದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡ್ಬೋದಿತ್ತು. ಕಡಿಮೆ ಜನ ಇದ್ದೀರಾ, ಹಾಗಾಗಿ ಧ್ಯಾನವನ್ನು ನೀವು ಯಾರ್ಯಾರು ಮಾಡ್ತಾ ಇದ್ದೀರಾ ಅವ್ರು ನಿಮ್ಮ ಮನೆಯಲ್ಲಿ ಮಾಡಿ. ಈ ಒಂದು ವಿಡಿಯೋನ ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ ಮಾಡಿ ಮತ್ತು ತತ್ವಮತ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಬೋದು. ತಂತ್ರಮಂತ್ರ ಬಾಧೆಗಳನ್ನು ಮಾಡಿದ್ರು ಕೂಡ ಹೋಗುತ್ತೆ. ಸಂಕಲ್ಪವನ್ನು ಮಾಡಿ ಹಾಕಬೇಕು. ದೈವಿಕ ಆಚರಣೆಗಳನ್ನು ಅವಶ್ಯ ಮಾಡಬೇಕು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯತೆ. ಮನೆಯಲ್ಲಿ ಮುಂಗಟ್ಟುಗಳಲ್ಲಿ ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಹೊರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ ಮತ್ತು ಪೌಡರ್ ಆಗಿದೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಅಂಗ ಸಾಮುದ್ರಿಕ, ಹಸ್ತ ಸಾಮುದ್ರಿಕ ಶಾಸ್ತ್ರ ಇವೆಲ್ಲ ಅವಶ್ಯಕತೆ ಇದ್ರೆ, ನಿಮಗೆ ಸಮಸ್ಯೆ ಬಾಧೆಗಳಿದ್ರೆ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಮನೆಗೆ ಸಂಬಂಧಪಟ್ಟ ಸಮಸ್ಯೆಗಳಿದೆ, ಆಗ ನೋಡಿಸ್ತಕ್ಕಂಥದ್ದು ಕೇಳಿಸ್ತಕ್ಕಂಥ ಮಾಡ್ಬೋದು. ಹಾಗೆ ಜಾತಕ ಪರಿಶೀಲನೆ, ಇನ್ನಿತ್ಯಾದಿ ಅಂಶಗಳಿಗೆ ಸಂಬಂಧ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿಗೆ ತುತ್ತಾಗಿರ್ತಾರೆ ಶಾರೀರಿಕವಾಗಿ, ಮಾನಸಿಕವಾಗಿ, ಜೀವನದಲ್ಲಿ ಇದೆಲ್ಲ ಕೂಡ ಆಗಿರುತ್ತೆ. ಅಂತ ಸಂದರ್ಭದಲ್ಲಿ ಒಂದು ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ಸಾರಿ, ಇನ್ ಬಿಟ್ವೀನ್ ಮಿಸ್ಟೇಕ್ ಆಯ್ತು. ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ, ಕಾನೂನಾತ್ಮಕ ವಿಷಯಗಳಿದ್ದಂತಹ ಪಕ್ಷದಲ್ಲಿ ಸಿವಿಲ್ ಮ್ಯಾಟರ್ ಆಗಿರ್ಬೋದು, ಕ್ರಿಮಿನಲ್ ಮ್ಯಾಟರ್ ಆಗಿರ್ಬೋದು, ಮ್ಯಾಟ್ರಿಮೋನಿ ಕೇಸಸ್ಗಳಾಗಿರ್ಬೋದು, ಜೀವನ ವಿಷಯಕ್ಕೆ ಸಂಬಂಧಪಟ್ಟಂತೆ, ಡಿವೋರ್ಸ್ಗೆ ಸಂಬಂಧಪಟ್ಟಂತೆ, ಚೆಕ್ ಕೇಸ್ಗಳಿಗೆ ಸಂಬಂಧಪಟ್ಟಂತೆ, ಹಾಗೆ AC court, DC court ಪ್ರಕರಣಗಳಾಗಿರ್ಬೋದು, ಕಾಂಟ್ರಾಕ್ಟ್ಗೆ, ವಿಲ್ಗೆ ಸಂಬಂಧಪಟ್ಟಂತೆ, ಹಾಗೆ ಸೇಲ್ ಡೀಡ್ಗೆ ಸಂಬಂಧಪಟ್ಟಂತೆ, ಮೋಟರ್ ವೆಹಿಕಲ್ ಕೇಸ್ಗಳಿಗೆ ಸಂಬಂಧಪಟ್ಟಂತೆ, ಕಂಪನಿ ಕಾನೂನುಗಳಿಗೆ ಸಂಬಂಧಪಟ್ಟಂತೆ, ಅನ್ಯ ಕಾನೂನಾತ್ಮಕ ಸಮಸ್ಯೆಗಳು, ನೋಂದಣಿ ಬಗ್ಗೆ, ಪ್ರಾಪರ್ಟಿ ನೋಂದಣಿ ಇತ್ಯಾದಿ, ಮತ್ತು ರೈಟ್ ಇನ್ಫಾರ್ಮೇಷನ್ ಆ್ಯಕ್ಟ್ ಮಾಹಿತಿ ಇದ್ರ ಬಗ್ಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ಭೇಟಿ. Thanks for watching.